ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಎರಡು ಶಾಪ್ ಬಂದು ಬೆಂಗಳೂರು ಚಿಕ್ಕಪೇಟೆ ರಜಾಗಂತ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ನಿಮ್ಗೆ ರೋಡ್ ಉದ್ದಕ್ಕೂ ಕರೆಯೋರು ಕೂಡ ಇರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲು ಹತ್ತೋ ಸ್ಪಾಟ್ ಅಲ್ಲಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಆ ಮೆಟ್ಲು ಸ್ಪಾಟ್ ಅಲ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲು ಹತ್ತಿ ಸ್ವಲ್ಪ ಒಳಗಡೆ ಬಂದ್ರೆ ಫಸ್ಟ್ ಲೆಫ್ಟ್ ಅಲ್ಲಿ ನಮ್ಮ ಬೋರ್ಡ್ ಹಾಕಿದ್ವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ದಯವಿಟ್ಟು ನಿಮ್ಗೆ ಇನ್ನೂ ಏನಾರು ಕನ್ಫ್ಯೂಷನ್ ಆಯ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತು ವಿಡಿಯೋನ ಹ್ಯಾಪಿಲಿ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ತೀನಿ ಒಂದು 2000 ರುಪೀಸ್ ಇಂದ 3000 ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್. ಜೊತೆಗೆ ನಮ್ಮಲ್ಲಿ ನಿಮಗೆ 250 ರೂಪಾಯಿ 60,000 ರೂಪಾಯಿ ಎಲ್ಲ ವಿಧದ ಸಾರಿ ಸಿಕ್ಕುತ್ತೆ. ಜೊತೆಗೆ ನಮ್ಮಲ್ಲಿ ಬ್ಲೌಸ್ ಸ್ಟಿಚಿಂಗು, ಆರಿ ವರ್ಕ್ಸ್, ಗೌನ್ ಸ್ಟಿಚಿಂಗು ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಓಕೆ ಹಾ ಸರ್.
ಮೇಡಮ್ ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ಫಸ್ಟ್ಗೆ ನಿಮಗೆ ಒಂದು ಕುಟ್ಟು ಬುಟ್ಟ ಇರ್ತಕ್ಕಂಥ ವೆರೈಟಿನ ಕೊಡ್ತಾ ಇದ್ದೀನಿ.
ಹಾ ಹಾ
ಇದು ಬಂದು ಕುಟ್ಟು ಬುಟ್ಟ ವೆರೈಟಿ ಅಂತೂ ಬಹಳ ಕ್ಲಾಸ್ ಆಗಿದೆ. ವಿತ್ ಡಿಸೈನರ್ ವೇರ್ ಸಾರಿ. ಇದರಲ್ಲಿ ಕಲರ್ಸ್ ಡಿಸೈನ್ಸ್ ಅಂತೂ ಸಾಕಷ್ಟು ಬರುತ್ತೆ. ಪ್ರತಿಯೊಂದು ಡಿಸೈನ್ ಅಲ್ಲೂ ಕಲರ್ ಸಿಕ್ಕತ್ತೆ. ಎಲ್ಲ ಸೆಟ್ ವೈಸ್ ಕಲರ್ಸ್ ಇರುತ್ತೆ. ಎಲ್ಲ ಐಟಮ್ ಫ್ರೆಶ್ ಐಟಮ್ ಆಗಿರುತ್ತೆ ನೋಡಿ.
ಓಕೆ.
ನೋಡಿ, ಇದರಲ್ಲಿ ಕಲರ್ಸ್, ಕಾಂಬಿನೇಷನ್ಸ್, ಡಿಸೈನ್ಸ್ ಎಲ್ಲ ಒಂದಕ್ಕಿಂತ ಒಂದು ಸೂಪರ್ ಆಗಿ ಬರುತ್ತೆ ನೋಡಿ. Completely latest. ಇದ್ರ ಬೆಲೆ ಬಂದು ನಿಮಗೆ 2000 ರುಪೀಸ್ ಆಗಿರುತ್ತೆ. ನಮ್ಮಲ್ಲಿ ನಿಮಗೆ 10 ಸೀರೆ ಮೇಲೆ ಮಿಸ್ ಮ್ಯಾಚ್ ಮಾಡಿ ತಗೊಂಡ್ರೆ 10% ಡಿಸ್ಕೌಂಟ್ ಸಿಕ್ಕುತ್ತೆ. ಜೊತೆಗೆ ನೀವು 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟ್ ಜೊತೆನಲ್ಲಿ ನಿಮ್ಗೆ ಒಂದು 1500 ರುಪೀಸ್ ವರ್ತ್ ಉಳ್ಳ ಒಂದು ಸಾರಿ ಕೂಡ ಗಿಫ್ಟ್ ಆಗಿ ಕೊಡ್ತಾ ಇದೀವಿ. ಬನ್ನಿ ಖರೀದಿ ಮಾಡಿ. ಎಕ್ಸಲೆಂಟ್ ಐಟಮ್, ಬ್ಯೂಟಿಫುಲ್ ಆಗಿದೆ. ನೋಡಿ,
ಓಕೆ, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಸೀರೆಗಳು ಅಂತ. ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಮೋಸ್ಟ್ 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 ಅಫೋರ್ಡಬಲ್ price ಅಲ್ಲಿ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇದಾಗಿರುತ್ತೆ.
ಬ್ಯೂಟಿಫುಲ್ ಸಾರೀಸ್ ಮೇಡಮ್, ಎಲ್ಲ ಸಖತ್ತಾಗಿದೆ ಸಾರೀಸ್. ನಮಗೆ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಬ್ಯೂಟಿಫುಲ್ ಆಗಿರೋ tissue saree, premier quality tissue. Actually ನಮ್ಮಲ್ಲಿ ನಿಮಗೆ ಟಿಶ್ಯೂ ಸಾರಿ 700 800 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ನಮ್ಮಲ್ಲಿ ಟಿಶ್ಯೂ ಹೆವಿ ಆಗಿದೆ. ಯಾಕಂದ್ರೆ ಈಗ ಟ್ರೆಂಡ್ ಇರೋದೇ ಟಿಶ್ಯೂ ಮೇಡಮ್, ಜಾಸ್ತಿ ಓಡ್ತಾರೆ ಟಿಶ್ಯೂ.
Yes, obviously.
ಹಾಗಾಗಿ ಟಿಶ್ಯೂನಲ್ಲಿ ಸ್ವಲ್ಪ ಹೆವಿ ಕಲೆಕ್ಷನ್ಸ್ ಇರುತ್ತೆ. ಇದು ಬಂದು ನಿಮಗೆ 2300 rupees, premier quality tissue with contrast ಕೂಡ ಬರುತ್ತೆ. ಕಲರ್ಸ್ಗಳು ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ. ಎಲ್ಲ ಬಂದು ಪೇಸ್ಟಲ್ ಕಲರ್ಸ್ ನೋಡಿ. ಎಲ್ಲ ಕಂಪ್ಲೀಟ್ಲಿ ಲೇಟೆಸ್ಟ್ ಡಿಫ್ರೆಂಟು ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್, ಎಲ್ಲ ಫ್ಯಾನ್ಸಿ ಕಲರ್ಸ್ಗಳ ನೋಡಿ.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಸೀರೆಗಳು ಅಂತ.
ಈ ಕಲರ್ಸ್ಗಳು ಬಹಳ ಚೆನ್ನಾಗಿದೆ. ಈ ಕಲರ್ಸ್ನ ನೋಡ್ಲಿಕ್ಕೋಸ್ಕರ ನಮ್ಮ ಚಂದ್ರಣ್ಣವರು ತಿಂಡಿ ತಿಂದು ಬಂದು ನೀಟಾಗಿ ಅಬ್ಸರ್ವ್ ಮಾಡ್ತಾ ಇದ್ದಾರೆ ಕಲರ್ಸ್ಗಳು ಯಾವ ರೀತಿ ಇದೆ ಅಂತ. ಒಂದಕ್ಕಿಂತ ಒಂದು ಚೆನ್ನಾಗಿದೆ ಸಾರೀಸ್ ನೋಡಿ.
ಸೊ ಯಾರಿಗಾದ್ರೂ ಈ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಬೇಕು ಅಂದ್ರೆ ಡೆಫಿನೆಟ್ ಆಗಿ ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬಹುದು. ತುಂಬಾನೇ ಅಫೋರ್ಡಬಲ್ ರೇಂಜ್ ಅಲ್ಲಿ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇಟ್ಟಿದ್ದಾರೆ.
ಮಸ್ತ್ ಇದೆ ಮೇಡಮ್ ಸೆಲೆಕ್ಷನ್ಸ್.
ಎಸ್ಪೆಷಲಿ ನನ್ನ ಪರ್ಸನಲ್ ಫೇವ್ರೇಟ್ ಕಲೆಕ್ಷನ್ಸ್ ಕೂಡ ಇಲ್ಲೇ ನಿಮ್ಗೆ ಸಿಕ್ಬಿಡುತ್ತೆ. ಲೈಕ್ ಎಲ್ಲಾ ತರದ, like silver tissue, golden tissue, ಮತ್ತೆ ಏನ್ ಹೇಳೋದು, ಇವಾಗ ಟ್ರೆಂಡಿ ಆಗಿರುವಂತಹ ಮೀನಾ ಟಿಶ್ಯೂ ಎಲ್ಲ ಕೂಡ ಇಲ್ಲಿ ನಿಮ್ಗೆ ಸಿಕ್ಬಿಡುತ್ತೆ.
ಎಸ್ ಮೇಡಮ್, ಇವಾಗ ಇನ್ನೊಂದೇನಂದ್ರೆ ಥಂಡಿ ಇರೋದ್ರಿಂದ ಈ ತರ ಟಿಶ್ಯೂ ಉಟ್ರೆ ಬಹಳ ಚೆನ್ನಾಗಿ ಕಾಣುತ್ತೆ. Excellent looks madam, beautiful sarees ನೋಡಿ
ಎಸ್, ಬೇಕು ಅಂದ್ರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ನೋಡಿ, ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದು ಬ್ಯೂಟಿಫುಲ್ ಆಗಿರ್ತಕ್ಕಂಥ check saree with contrast saree madam. Colour, combination, design wow ಅನ್ಬೇಕು, ಅಷ್ಟು ಚೆನ್ನಾಗಿದೆ ಮೇಡಮ್ ಸಾರಿ ಇದು.
ವಾವ್.
ಇದ್ರ ಬೆಲೆ ಬಂದು ನಿಮಗೆ 2500 ರುಪೀಸ್ ಆಗಿರುತ್ತೆ.
ಹಾಗೆ
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ಸೀರೆ ಉಟ್ಬಿಟ್ರೆ ನೋಡಿದವರು ಖುಷಿ ಆಗ್ತಾರೆ, ನೋಡಿದವ್ರು ನೋಡಿ ಅವ್ರು ಉಟ್ಟೋರು ಕೂಡ ಖುಷಿ ಆಗ್ತಾರೆ. ಅಷ್ಟು ಚೆನ್ನಾಗಿದೆ ಮೇಡಮ್ ಸಾರಿ ಇದು. ಬಹಳ ಬಹಳ ಚೆನ್ನಾಗಿದೆ. ವೆರೈಟಿ ಅಂತೂ ಬಹಳ ಕ್ಲಾಸ್ ಆಗಿ ಬರುತ್ತೆ. ಈ ಕಲರ್ಸ್ಗಳು ಮೇಡಮ್ ಅಂದ್ರೆ ಹೆಂಗಿದೆ ಅಂತಂದ್ರೆ ಸೂಪರ್ ಆಗಿದೆ ಕಲರ್ಸ್, ಅಷ್ಟು ಚೆನ್ನಾಗಿದೆ ಕಲರ್ಸ್ ನೋಡಿ. ನೋಡಿ
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಏನ್ ಸರ್ ಬೆಲೆ ಇದು?
ಮೇಡಮ್, 2500 ರುಪೀಸು. 10 ಪೀಸ್ ಮೇಲೆ ತಗೊಂಡ್ರೆ 10% ಡಿಸ್ಕೌಂಟು ಕೊಡ್ತೀವಿ ಮೇಡಮ್.
2,500. ಆಹಾ, ಸೂಪರ್.
25,000 ರೂಪಾಯಿ ಮೇಲೆ ಬಿಲ್ ಮಾಡ್ರೆ 10% ಡಿಸ್ಕೌಂಟು ಜೊತೆಗೆ ಒಂದ್ ಸಾರಿ ಗಿಫ್ಟ್ ಕೂಡ ಕೊಡ್ತೀವಿ.
ಹಾ,
ಬನ್ನಿ ಖರೀದಿ ಮಾಡಿ.
ಸೂಪರ್ ಸರ್,
ಈಗೆಲ್ಲ ಆಫರ್ ಮೇಲೆ ಆಫರ್, ಧಮಾಕ ಆಫರ್ಸ್
ಖಂಡಿತ. ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಕಲೆಕ್ಷನ್ಸ್ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ನೀವು ಕೂಡ ಬಂದು ಇಲ್ಲಿ ಪರ್ಚೇಸ್ ಮಾಡ್ಕೊಳ್ಳಿ. The best collections, wedding season ಅನ್ನೋದ್ರಿಂದ ಒಳ್ಳೆ ಒಳ್ಳೆ ಸೀರೆಗಳನ್ನೆಲ್ಲ ಬಂದ್ಬಿಟ್ಟು ಇವಾಗ ಡಿಸ್ಪ್ಲೇ ಮಾಡ್ತಾ ಇದಾರೆ. ಯಾರಾದ್ರು ಈ ಸೀರೆಗಳು ಇಷ್ಟ ಆಯ್ತು ಅಂದ್ರೆ ಬಂದು ನೋಡಿ ಪರ್ಚೇಸ್ ಮಾಡ್ಕೊಳ್ಳಿ ಸರ್.
ಮೇಡಮ್. ಈಗ ನೆಕ್ಸ್ಟ್ ನಾನು ನಿಮ್ಗೊಂದು ಹಾಫ್ ಅಂಡ್ ಹಾಫ್ ಸಾರಿ ಕೊಡ್ತಾ ಇದ್ದೀನಿ.
ಆಹಾ,
ಇದು ಒಂದು ಹಾಫ್ ಬೇರೆ ತರ ಬರುತ್ತೆ, ಇನ್ನೊಂದು ಹಾಫ್ ಬೇರೆ ತರ ಬರುತ್ತೆ. ಅಂದ್ರೆ ಇದು ಬಂದು ಡಿಸೈನರ್ ವೇರ್ ಸಾರಿ ನೋಡಿ.
ಓಕೆ,
ಇದ್ರ ಬೆಲೆ ಬಂದು ನಿಮಗಿರುತ್ತೆ 2800 ರೂಪಾಯಿ madam.
Super sir.
Designer wear saree ಅಂದ್ರೆ ಹಾಫ್ ಒನ್ ಟೈಪ್ ಬರುತ್ತೆ, ಹಾಫ್ ಒನ್ ಟೈಪ್ ಬರುತ್ತೆ. ಇದಕ್ಕೆ ಬಂದು ಹಾಫ್ ಅಂಡ್ ಹಾಫ್ ಸಾರಿ ಅಂತ ಹೇಳ್ತೀವಿ. ಲುಕ್ ವೈಸ್ ಬ್ಯೂಟಿಫುಲ್ ಆಗಿದೆ. ಇದರಲ್ಲಿ ಕಲರ್ಸ್ಗಳಂತೂ ಸಾಕಷ್ಟು ಕಲರ್ಸ್ ಬರುತ್ತೆ ಮೇಡಮ್. ಡಿಸೈನ್ಸು ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಪ್ರತಿಯೊಂದು ಡಿಸೈನ್ ಅಲ್ಲೂ ಕೂಡ ನಿಮಗೆ ಕಲರ್ ಸಿಕ್ಕತ್ತೆ. ಐಟಮ್ ಬಹಳ ಬಹಳ ಚೆನ್ನಾಗಿದೆ. ಬೆಲೆ ಬಂದು ನಿಮಗೆ 2800 ರುಪೀಸ್ ಮೇಡಮ್, 2800 ರೂಪಾಯಿ ನೋಡಿ. ಕಲರು ಕಾಂಬಿನೇಷನ್ಸು ಡಿಸೈನ್ಸು ನೋಡಿ ಎಷ್ಟು ಚೆನ್ನಾಗಿದೆ. ಎಲ್ಲ ಹೊಸ ಕಲರ್ಸ್ಗಳ, ಯಾವುದು ಕಾಮನ್ ಕಲರ್ಸ್ ಇಲ್ಲ. ಇದೆಲ್ಲ ಬಂದ್ರೆ ನಿಮಗೆ 2800 rupees sarees madam.
Wow, super ಆಗಿದೆ ಸರ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ 2800 ರುಪೀಸ್ ವರ್ತ್ ಉಳ್ಳ ಸ್ಯಾರಿ ನಿಮ್ಗೆ ಬೇಕು ಅಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೋಸ್ಕರ ತಂದೆ ತಗಂತ 2000 ರೂಪಾಯಿಂದ 3000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದೀನಿ. ಪ್ರತಿ ದಿವಸ ನಮ್ಮ ಶಾಪ್ ಕಡೆಯಿಂದ ನಮ್ಮ Mode On channel ಅಲ್ಲಿ ಪ್ರತಿ ದಿವಸ ವಿಡಿಯೋನ ಅಪ್ಲೋಡ್ ಮಾಡ್ತಾನೆ ಇರ್ತೀವಿ. ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ.
Thank you sir.